Hello friends, ಹೇಗಿದ್ದೀರ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂತೇಳಿದರೆ, ನಾವು ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನ್ ಯಾವಾಗ ಮಾಡಿಸ್ಕೊಳ್ಬೇಕು, ಯಾವ ಥರ ಸ್ಕ್ಯಾನ್ ಮಾಡ್ತಾರೆ ಅಂತ ಇದರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಷ್ಟೊಂದು ಎಲ್ಲರಿಗೂ ನಾಲೆಜ್ ಗೊತ್ತಿರಲ್ಲ. ನನಗೂ ಇವಾಗ ನನಗೂ ಹಾಗೆ, ನಂದು ಫಸ್ಟ್ ಪ್ರೆಗ್ನೆನ್ಸಿ ಫಸ್ಟ್ ನನಗೂ ಅಷ್ಟು ಗೊತ್ತಿಲ್ಲ ಯಾವಾಗ ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಂತ. ಸೊ ಅದೆಲ್ಲ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತಿದ್ದೇನೆ, ನಿಮಗೂ ಯೂಸ್ಫುಲ್ ಆಗ್ಬೋದು ಯಾವಾಗ ನಾವು ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಬೇಕಂತ. ಹಾಗೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಯಾವ ಥರ ಸಿಮ್ಟಮ್ಸ್ ಇರುತ್ತೆ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾನು ನೆಕ್ಸ್ಟ್ ನೆಕ್ಸ್ಟ್ ಫಸ್ಟ್ ಟ್ರೈಮಿಸ್ಟರಿಂದ ಥರ್ಡ್ ಟ್ರೈಮಿಸ್ಟರ್ ತನಕ ನಾನು ಯಾವ ಥರ ಸ್ಕ್ಯಾನಿಂಗ್ಸ್ ಎಲ್ಲ ಇರುತ್ತೆ ಅಂತ ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೇನೆ. ಪ್ರೆಗ್ನೆನ್ಸಿ ಸೀರೀಸ್ ಎಲ್ಲರಿಗೂ ತುಂಬ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ನೆಕ್ಸ್ಟ್ ಪ್ರೆಗ್ನೆನ್ಸಿ ಫಸ್ಟಿಂದ ತರ್ಡ್ ತನಕ ಯಾವ ಥರ ಸ್ಕ್ಯಾನಿಂಗ್ಸ್ ಅಲ್ಲಿ ಇರುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ನಾನು last time pregnancy periods miss ಆದಮೇಲೆ ಪ್ರೆಗ್ನೆನ್ಸಿ ಚೆಕ್ ಯಾವಾಗ ಮಾಡ್ಕೊಳ್ಬೇಕಂತ ಹಿಂದಿನ ವಿಡಿಯೋಲಿ ಹೇಳ್ಕೊಟ್ಟಿದ್ದೆ. ಸೊ ಈಗಲೂ ಅದೇ ಹೇಳ್ತಿರೋದು ನಾನು, at least one week wait ಮಾಡಿ ನಂತರ ನೀವು ನಿಮ್ಮದು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಕೊಂಡ್ರೆ ಕ್ಲಿಯರಾಗಿ ರಿಸಲ್ಟ್ ಬರುತ್ತೆ. ಕೆಲವ್ರಿಗೆ ತರ್ಟಿ ಡೇಸ್ ಸೈಕಲ್ಸ್ ಇರುತ್ತೆ, ಕೆಲವರಿಗೆ ಟ್ವೆಂಟಿ ಏಯ್ಟ್ ಡೇಸ್ ಸೈಕಲ್ ಇರುತ್ತೆ. ತರ್ಟಿ ಡೇಸ್ ಇದ್ದವ್ರಿಗೆ ತರ್ಟಿ ಡೇಸ್ ಆದಮೇಲೆ ನೆಕ್ಸ್ಟ್ ಒನ್ ವೀಕ್ ವೇಟ್ ಮಾಡಿ ನಂತರ ನೀವು ಪ್ರೆಗ್ನೆನ್ಸಿ ಚೆಕ್ ಮಾಡಿದರೆ ಅದರದ್ದು ರಿಸಲ್ಟ್ ಕ್ಲಿಯರಾಗಿ ಬರುತ್ತೆ. ಸೊ ನೀವು ಯಾವಾಗಲೂ ಹಾಗೆ ನಿಮ್ಮದು ಪೀರಿಯಡ್ ಮಿಸ್ ಆಗಿ at least one week ten days ಆದಮೇಲೆ ನೀವು ಪ್ರೆಗ್ನೆನ್ಸಿ ಚೆಕ್ ಮಾಡಿದರೆ ಕ್ಲಿಯರಾಗಿ ರಿಸಲ್ಟ್ ಬರುತ್ತೆ. ಇನ್ನು ಕೆಲವರಿಗೆ ಮನೆಯಲ್ಲಿ ಪ್ರೆಗ್ನೆನ್ಸಿ ಕಿಟ್ ತೊಗೊಂಬಂದು ಚೆಕ್ ಮಾಡಿ ಸೊ ಅದರಲ್ಲೂ ಕ್ಲಿಯರಾಗಿ ರಿಸಲ್ಟ್ ಬರಲ್ಲ. ಟೆನ್ ಡೇಸ್ ಚೆಕ್ ಮಾಡಿದ್ರು ಸಹ, ವೇಟ್ ಮಾಡಿದ್ರು ಸಹ ರಿಸಲ್ಟ್ ಕ್ಲಿಯರಾಗಿ ಬರಲ್ಲ. ಸೊ ನೀವು ಒನ್ ವೀಕ್ ಆದರೂ ಸಹ, ಟೆನ್ ಡೇಸ್ ಆದರೂ ಸಹ, ನಿಮ್ಮದು ಪ್ರೆ ಪೀರಿಯಡ್ಸ್ ಮಿಸ್ ಆಗಿದ್ರು ಸಹ ನೀವು ಚೆಕ್ ಮಾಡಿದಾಗ ಫೇಂಟ್ ಲೈನ್ ಅಂಥದ್ದೇನಾದರೂ ಬರ್ತಾ ಇದ್ದರೆ ನೀವು ಇಮಿಡಿಯೇಟ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡ್ರೆ ಅವರು ಬ್ಲಡ್ ಟೆಸ್ಟ್ ಇಲ್ಲ ಯೂರಿನ್ ಟೆಸ್ಟಲ್ಲಿ ಹೇಳ್ತಾರೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ, ಅವರೇ ಕನ್ಫರ್ಮ್ ಮಾಡ್ತಾರೆ. ಸೊ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಇಮಿಡಿಯೇಟ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡ್ರೆ ನಿಮ್ಗೆ ತುಂಬ ಒಳ್ಳೆಯದು. ಇವಾಗ ನಂದು ಹಂಗೆ ಆಗಿತ್ತು. ನಾನು ಸೆವೆನ್ ಏಯ್ಟ್ ಡೇಸ್ ಬಿಟ್ಟು ಚೆಕ್ ಮಾಡಿದಾಗ ನಂದು ಫೇಂಟ್ ಲೈನ್ಸೇ ಬರ್ತಾಯಿತ್ತು. ಆಮೇಲೆ ನಾನು ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿದಾಗ ಕ್ಲಿಯರಾಗಿ ರಿಸಲ್ಟ್ ಬಂತು. ಸೊ ನೀವು ಸಹ ಹಾಗೆ ಮನೇಲಿ ಚೆಕ್ ಮಾಡಿ ಆದಮೇಲೆ, ಪ್ರೆಗ್ನೆನ್ಸಿ ಚೆಕ್ ಮಾಡಿ ಆದಮೇಲೆ ಒಮ್ಮೆ ಡಾಕ್ಟ್ರನ್ನ ಹೋಗಿ ಕನ್ಸಲ್ಟ್ ಮಾಡಿಕೊಂಡ್ರೆ ನಿಮಗೂ ತುಂಬ ಒಳ್ಳೆಯದು. ಓಕೆ, ಫಸ್ಟ್ ಸ್ಕ್ಯಾನಿಂಗ್ ಯಾವಾಗ ಮಾಡ್ತಾರೆ ಅಂತೇಳಿದರೆ six to seven eight ಹಾಂ ಆಲ್ಮೋಸ್ಟ್ ಸಿಕ್ಸ್ ಟು ಸೆವೆನ್ ವೀಕ್ಸಿಗೆ ನಮಗೆ ಮಗುವಿದ್ದು ಹಾರ್ಟ್ ಬೀಟ್ ಸ್ಕ್ಯಾನಿಂಗ್ ಹೇಳ್ತಾರೆ.
ಡೇಟ್ ಸ್ಕ್ಯಾನಿಂಗು ಹೇಳ್ತಾರೆ, ಹಾರ್ಟ್ ಬೀಟ್ ಸ್ಕ್ಯಾನಿಂಗ್ಸು ಹೇಳ್ತಾರೆ ಮಗುವಿದ್ದು. First scanning six to seven weeks ಇಲ್ಲಾಂದರೆ ಏಯ್ಟ್ ವೀಕ್ಸಿಗೆ ಮಾಡ್ತಾರೆ. ಆಲ್ಮೋಸ್ಟ್ ಸಿಕ್ಸ್ ಟು ಸೆವೆನ್ ವೀಕ್ಸಿಗೆ ಫಸ್ಟ್ ಸ್ಕ್ಯಾನಿಂಗ್ ಮಾಡ್ತಾರೆ. ಫಸ್ಟ್ ಸ್ಕ್ಯಾನಿಂಗ್ ನಮಗೆ ಯಾವ ಥರ ಮಾಡ್ತಾರೆ ಅಂತ ಹೇಳಿದರೆ, ಫಸ್ಟ್ ಒಳಗೆ ಕರ್ಕೊಂಡು ಹೋದ್ಮೇಲೆ ಒಂಥರ ಫಸ್ಟ್ ಭಯ ಭಯ ಆಗಿರ್ತದೆ, ಅಯ್ಯೋ ಯಾವ ಥರ ಮಾಡ್ತಾರೆ ಏನಂತ. ಒಂಥರ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ, ಯಾರಿಗಾದರೂ ಫಸ್ಟ್ ಭಯ ಇದ್ದೇ ಇರುತ್ತೆ. ನನಗಂತಲ್ಲ, ಫಸ್ಟ್ ಸ್ಕ್ಯಾನಿಂಗ್ ಎಲ್ಲರಿಗೂ ತುಂಬ ಭಯ ಇರುತ್ತೆ. ಸೊ ನಾನು ಇವನ್ ನನಗೂ ಸಹ ತುಂಬ ಭಯ ಆಗ್ತಿತ್ತು ಯಾವ ಥರ ಸ್ಕ್ಯಾನ್ ಮಾಡ್ತಾರಂತ. ಬಟ್ ಡಾಕ್ಟ್ರು ತುಂಬಾ ಒಳ್ಳೇದಿದ್ರು, ತುಂಬ ಸಪೋರ್ಟಿವ್ ಆಗಿದ್ದರು ಅವರು. ಏನಾಗಲ್ಲ, ಹೆದರಬೇಡ, ಏನೂ ಆಗಲ್ಲ ಅಂತ. ಯಾಕಂದ್ರೆ ನಂದು ಫಸ್ಟ್ ಹೇಳಿದ್ನಲ್ಲ ಆವಾಗಲೇ ಸೆವೆನ್ ವೀಕ್ ಸೆವೆನ್ ವೀಕಿಗೆ ಸರಿಯಾಗಿ ಹಾರ್ಟ್ ಬೀಟ್ ಕೇಳ್ತಿರ್ಲಿಲ್ಲ ಅಂತ. ಬಟ್ ನಂಗೆ ಕ್ಲಿಯರಾಗಿ ಕೇಳ್ತಿತ್ತು. ಸೊ ಡಾಕ್ಟ್ನವ್ರಿಗೆ ಗೊತ್ತಿರ್ತದೆ ಇಷ್ಟಿಷ್ಟು ಹಾರ್ಟ್ ಬೀಟ್ ಕೇಳಬೇಕಂತ. ಸೊ ಅವರಿಗೆ ಅಷ್ಟು ಕ್ಲಿಯರಾಗಿ ಕೇಳ್ತಿರ್ಲಿಲ್ಲ ಅಂತ ಹೇಳಿದರು. ಫಸ್ಟ್ ಸ್ಕ್ಯಾನಿಂಗ್ ಮಾಡುವಾಗ ಹೇಳಿದ್ನಲ್ಲ, ಡಾಕ್ಟ್ರು ತುಂಬ ಸಪೋರ್ಟಿವ್ ಆಗಿದ್ದರು. ಆಮೇಲೆ ನಿಮಗೆ ಫಸ್ಟ್ ಸ್ಕ್ಯಾನ್ ಮಾಡುವಾಗ ಮಗುದ ಹಾರ್ಟ್ ಬೀಟ್ ಕೇಳುವಾಗ ಒಂಥರ ತುಂಬ ಖುಷಿ ಆಗ್ತಿರ್ತದೆ. ಯಾರಿಗೇ ಆಗಲಿ ಮಗುವಿದ ಹಾರ್ಟ್ ಬೀಟ್ ಕೇಳುವಾಗ ತುಂಬಾ ಖುಷಿ ಆಗ್ತಿರ್ತದೆ. ಸೊ ನನಗೂ ಹಾಗೆ ಆಯ್ತು. ನನಗೆ ಫಸ್ಟ್ ಸ್ಕ್ಯಾನಿಂಗ್ ಮಾಡುವಾಗ ಕೇಳ್ತಾ ಇತ್ತು, ಬಟ್ ಡಾಕ್ಟ್ರಿಗೆ ಹೇಳ್ತಾಯಿದ್ರು ಅಷ್ಟು ಕ್ಲಿಯರಾಗಿ ಕೇಳ್ತಿಲ್ಲ, ಇನ್ನೂ ಚೆನ್ನಾಗಿ ಸೌಂಡ್ ಬರ್ತದೆ ಹೇಳಿದ್ರ. ಹಾಗೆ ಸ್ವಲ್ಪ ಏಯ್ಟ್ ವೀಕ್ಸ್ಗೆ ನಾನು ಹೋಗಿದ್ನಲ್ಲ, ಫಸ್ಟ್ ಸ್ಕ್ಯಾನಿಂಗೆಲ್ಲ ನನಗೆ ಮಗುವಿದ ಹಾರ್ಟ್ ಬೀಟ್ ಕೇಳ್ತಾ ಇತ್ತು. ಸೊ ತುಂಬಾ ಖುಷಿ ಆಗ್ತಿತ್ತು. ನಾನು ಆಕಾಶಿಗೆ ಫೋನ್ ಮಾಡಿ ಹೇಳ್ತ, ಆಕಾಶ್ ಅವರಿದ್ದರು ಫಸ್ಟ್ ಸ್ಕ್ಯಾನ್ ಮಾಡುವಾಗ, ಆಕಾಶ್ ಅವ್ರಿಗೆ ಹೇಳ್ತಿದ್ದೆ, ತೋ ತುಂಬ ಖುಷಿ ಆಯ್ತು ನನಗೆ, ನನ್ನ ಮಗುವಿದ ಹಾರ್ಟ್ ಬೀಟೆಲ್ಲ ಕೇಳ್ತಾ ಇದ್ದೆ ಅಂತ. ಸೊ ಅದೊಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಿಮಗೂ ಫಸ್ಟ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದರೆ, ಸ್ಕ್ಯಾನಿಂಗ್ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಕಮೆಂಟ್ ಮಾಡಿ ಯಾವ ಥರ ಎಕ್ಸ್ಪೀರಿಯನ್ಸ್ ಇತ್ತಂತ. ಸೊ ನನಗೆ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಫಸ್ಟ್ ಸ್ಕ್ಯಾನಿಂಗ್ ಆಗಿ ಆಗಿದ್ದ ಕೂಡಲೇ ಡಾಕ್ಟ್ರ್ ನಮಗೊಂದು ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟಲ್ಲಿ ಮಗುವಿದ್ದು ಸೈಜ್ ಫಸ್ಟ್ ಅಂದರೆ ಸ್ಕ್ಯಾನ್ ಮಾಡುವಾಗಲೇ ನಮಗೆ ತೋರಿಸ್ತಾರೆ ಮಗು ಮಗುವನ್ನು. ಅಂದರೆ ಮಗು ನೋಡು ಅಂದರೆ ಮಗು ಅಂದರೆ ಕಾಣೋದೇ ಇಲ್ಲ, ಒಂದು ಸಣ್ಣ ಒಂದು ದಾಳಿಂಬೆ ಸೀಡ್ ಇದೆ ಅಲ್ವಾ ಒಳಗೆ, ಅದಕ್ಕಿಂತಲೂ ತುಂಬ ಚಿಕ್ಕದಾಗಿರುತ್ತೆ. ನನಗೆ ಒಂಥರ ಶಾಕ್ ಆಯಿತು, ಇಷ್ಟು ಸಣ್ಣ ಸೀಡಲ್ಲಿ, ಇಷ್ಟು ಸಣ್ಣ ಡಾಟಲ್ಲಿ ಅದು ಯಾ ಹೇಗೆ ನಮಗೆ ಹಾರ್ಟ್ ಬೀಟು ಕೇಳ್ತದೆ, ಅದು ಹೇಗೆ ಹಾರ್ಟ್ ಬೀಟ್ ಇರ್ತದೆ ಅದರೊಳಗೆ ಅಂತೇಳಿ ನನಗೆ ಒಂಥರ ಮಿರಾಕಲ್ ಅನಿಸ್ತಿತ್ತು. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ಒಂಥರ ನನಗೆ ಒಂಥರ ಶಾಕ್ ಆಗ್ತಿತ್ತು ಅದು ನೋಡಿ. ನಾನು ಡಾಕ್ಟ್ರ್ ಹತ್ರ ಕೇಳ್ತಿದ್ದೆ, ಅದರಲ್ಲಿ ಹಾರ್ಟ್ ಬೀಟ್ ಇರುತ್ತಾ ಅಂತ. ಹೌದು ಹೇಳ್ತಿದ್ರು ಡಾಕ್ಟರ್. ನನಗೆ ಒಂಥರ ಶಾಕ್ ಆಯಿತು ಕೇಳಿ. ಅದಾದಮೇಲೆ ನಮಗೊಂದು ರಿಪೋರ್ಟ್ ಕೊಡ್ತಾರೆ. ಬಟ್ ಕೆಲವರಿಗೆ ಮಗುವಿದು ಕಾಪಿ ಕೊಡ್ತಾರೆ, ನನಗೆ ಕೊಡಲಿಲ್ಲ. ಒಂಥರ ಮಗುವಿದು ಜೆರಾಕ್ಸ್ ಕಾಪಿ ಥರ ಮಗುವಿದು ನನಗೆ ಕೊಡಲಿಲ್ಲ ಅದು. ನನಗೊಂಥರ ಬರ್ದಿದ್ದೆ ಅದರಲ್ಲಿ ಸರ್ವಿಕ್ಸ್ ಎಷ್ಟಿರುತ್ತೆ, ಸರ್ವಿಕ್ಸ್ ಲೆಂತ್ ಎಷ್ಟಿರುತ್ತೆ, ಆಮೇಲೆ ಮಗುವಿದ್ದು ಹಾರ್ಟ್ ಬೀಟ್ ಎಷ್ಟು ರೇಂಜ್ ಇರುತ್ತೆ, ಮತ್ತು ಮಗುವಿದ್ದು ಎಷ್ಟು ಗ್ರೋತ್ ಇದೆ, ಇದನ್ನೆಲ್ಲ ಅವರು ಇಷ್ಟೇ ಬರ್ ಬೆ ಫಸ್ಟ್ ಸ್ಕ್ಯಾನಿಂಗಲ್ಲಿ ಇಷ್ಟೇ ಇರೋದು, ಬೇರೆ ಏನಿರಲಿಲ್ಲ, ಇರೋದಿಲ್ಲ ಅದರಲ್ಲಿ, ಅಷ್ಟೇ ಹಾಕಿರ್ತಾರೆ.
ನಾರ್ಮಲ್ ಇದೆ ಅಂತ, ನಾರ್ಮಲ್ ಇದ್ದದನ್ನು ನಾರ್ಮಲ್ ಇದೆ ಅಂತ ಹೇಳ್ತಾರೆ ಆವಾಗಲೇ. ಮತ್ತು ಇನ್ನೊಂದು ಏನಂತಂದರೆ ನಮ್ಮದು ಡ್ಯೂ ಡೆಲಿವರಿ ಡೇಟ್ಸ್ ಅದರಲ್ಲಿ ಬರೆದು ಬಿಟ್ಟಿರ್ತಾರೆ. ಅಂದರೆ ಇಷ್ಟು ಇಷ್ಟು ಮಂತ್ ಆದಮೇಲೆ ಇಷ್ಟು ಡೇಟಿಗೆ ಡೆಲಿವರಿ ಆಗೋದಂತ ನಮ್ಮದು ಫಸ್ಟ್ ಸ್ಕ್ಯಾನಿಂಗಲ್ಲಿ ಡ್ಯೂ ಡೇಟ್ ಹಾಕಿರ್ತಾರೆ. ಆಮೇಲೆ ತ್ರೀ ಮಂತ್ ಫೋರ್ ಮಂತ್ ಆದಮೇಲೆ ಚೇಂಜಸ್ ಇದ್ದರೆ ಅದರಲ್ಲಿ ಗೊತ್ತಾಗುತ್ತೆ. ಫಸ್ಟ್ ಸ್ಕ್ಯಾನಿಂಗಲ್ಲಿ ನಮಗೆ ಡ್ಯೂ ಡೇಟ್ ಹಾಕಿಬಿಡ್ತಾರೆ, ಡೆಲಿವರಿ ಡೇಟ್ ಗೊತ್ತಾಗುತ್ತೆ ನಮಗೆ. ಇದು ಫಸ್ಟ್ ಸ್ಕ್ಯಾನಿಂಗ್ ಎಕ್ಸ್ಪೀರಿಯನ್ಸ್. ಓಕೆ, ಇದೆಲ್ಲ ಸ್ಕ್ಯಾನಿಂಗ್ ಆದಮೇಲೆ ನೀವು ಬೇಕಾದರೆ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಬೋದು. ಬಟ್ ನಾನು ಫಸ್ಟ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದ ಕೂಡಲೇ ಫ್ಯಾಮಿಲಿ ಹತ್ರ ಶೇರ್ <laughs> ಮಾಡ್ಕೊಂಡಿದ್ದೆ. ಅಂದರೆ ಅಷ್ಟು ಕ್ಯೂರಿಯಾಸಿಟಿ ತಡ್ಕೊಳ್ಳಿಕ್ಕೆ ಆಗಿಲ್ಲ. ಸೊ ನನ್ನ ಹಸ್ಬೆಂಡಿಗೂ ತುಂಬ ಖುಷಿಯಾಗಿತ್ತು. ಸೊ ನಾವು ಇಮಿಡಿಯೇಟ್ಲಿ ತಿಳಿಸ್ಕೊ ತಿಳಿಸಿದ್ವಿ. ಬಟ್ ಎಲ್ಲರೂ ಹೇಳಿದರು ಇಷ್ಟು ಬೇಗ ಹೇಳಬಾರ್ದು, ಅಟ್ಲೀಸ್ಟ್ ಸ್ಕ್ಯಾನಿಂಗ್ ಎಲ್ಲ ಆದಮೇಲೆ ಹೇಳಬೇಕಿತ್ತು, ಫೋರ್ ಮಂತ್ ಆದಮೇಲೆ ಹೇಳಬೇಕಿತ್ತು. ಬಟ್ ನಾನು ಅಷ್ಟೆಲ್ಲ ವೆಯ್ಟ್ ಮಾಡಿಲ್ಲ. ಫಸ್ಟ್ ಸ್ಕ್ಯಾನಿಂಗ್ ಆಗೋ ಮುಂಚೆನೇ ಕನ್ಫರ್ಮ್ ಆಗಿದ್ದ ಕೂಡಲೇ ಫೋನ್ ಮಾಡಿ ಎಲ್ಲ ಹೇಳಿದ್ದೆ. ಸೊ ನೀವು ಆ ಥರ ಮಾಡಬೇಡಿ. ಫಸ್ಟ್ ಸ್ಕ್ಯಾನಿಂಗ್ ಆದಮೇಲೆ ಮನೇಲೆಲ್ಲ ಫ್ಯಾಮಿಲಿಯಲ್ಲೆಲ್ಲ ಮನೇಲಿ ಹೇಳಿ, ಬಟ್ ಫ್ಯಾಮಿಲಿಯೆಲ್ಲ ನೀವು ಫಸ್ಟ್ ಸ್ಕ್ಯಾನಿಂಗ್ ಆದಮೇಲೆ ಹೇಳಿ. ಇದರಲ್ಲಿ ಯಾವ ಥರ ಎಲ್ಲ ಸಿಮ್ಟಮ್ಸ್, ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಯಾವ ಥರ ಎಲ್ಲ ಸಿಮ್ಟಮ್ಸ್ ಇರ್ತದೆ ಅಂತ ನಿಮಗೆ ನಾನು ಆಲ್ ಆಲ್ರೆಡಿ ಫಸ್ಟ್ ವೀಡಿಯೋದಲ್ಲೇ ಹೇಳಿದ್ದೇನೆ. ತುಂಬಾ ಇರುತ್ತೆ ಸಿಮ್ಟಮ್ಸ್, ಆಲ್ರೆಡಿ ನಿಮಗೆ ಹೇಳಿದ್ದೇನೆ. ಅದರಲ್ಲಿ ಮೇಯ್ನ್ ಯಾವುದಲ್ಲಿರುತ್ತೆ ಅಂದರೆ ವಾಮಿಟಿಂಗ್, ಮತ್ತು ಸುಸ್ತು, ತಲೆ ತಿರ್ ತಲೆ ತಿರುಗೋದು, ಮತ್ತು ಹಸಿವೆ ಆಗಲ್ಲ, you urine pass ಆಗೋದು, ತುಂಬ ಯೂರಿನ್ ಹೋಗೋದು. ಜಾಸ್ತಿ ಏನಂತಂದರೆ ವಾಮಿಟಿಂಗ್, ಅದೇ ನಾಸಿಯಾ, ವಾಮಿಟಿಂಗ್, ಇದೆಲ್ಲ ನಾರ್ಮಲ್ ಸಿಮ್ಟಮ್ಸು. ಬ್ರೆಸ್ಟ್ ಪೇಯ್ನ್ ಇದೆಲ್ಲ ನಾರ್ಮಲ್ ಸಿಮ್ಟಮ್ಸ್. ಸೊ ಆಲ್ಮೋಸ್ಟ್ ನಾನು ಫಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ ಯಾವ ಯಾವ ಥರ ಸಿಮ್ಟಮ್ಸ್ ಇರ್ತದಂತ. ಪುನಃ ಅದನ್ನೇ ಹೇಳಿದರೆ ನಿಮಗೂ ಬೋರ್ ಆಗ್ಬೋದು. ಸೊ ಇದೆಲ್ಲ ಫಸ್ಟ್ ಟ್ರೈಮಿಸ್ಟರ್ದು ಸಿಮ್ಟಮ್ಸ್ ಮತ್ತು ಈ ಥರ ಸ್ಕ್ಯಾನ್ ಮಾಡಬೇಕಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೇಳ್ಕೊಡ್ತಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗ್ಬೋದು ಅಂತ ಅನ್ಸ್ಕೊಂಡು ಅಂದ್ಕೊಂಡಿದ್ದೇನೆ ನಾನು. ನೆಕ್ಸ್ಟ್ ನನ್ನ ಲಾಗ್ನಲ್ಲಿ ಇದೇ ಥರನೇ first semester, seco third second trimester ಯಾವ್ಯಾವ ಥರ ಸ್ಕ್ಯಾನಿಂಗ್ ಇರ್ತದಂತ ನಾನು ನಿಮಗೂ ನೆಕ್ಸ್ಟ್ ಲಾಗಲ್ಲಿ ಹೇಳ್ಕೊಡ್ತೇನೆ. ಸೊ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇನ್ನಷ್ಟು ನೀವು ಸಬ್ಸ್ಕ್ರೈಬ್ ಮಾಡಿದರೆ, ಕಮೆಂಟ್ ಮಾಡಿದರೆ ಇನ್ನಷ್ಟು ವೀಡಿಯೋ ಮಾಡಲಿಕ್ಕೆ ನನಗೂ ಒಂಥರ ಮೋಟಿವೇಟ್ ಸಿಕ್ಕಿದಾಗೆ ಆಗುತ್ತೆ. ಸೊ ಇವತ್ತಿನ ಲಾಗ್ ನಾನು ಮುಗಿಸ್ತಾ ಇದ್ದೇನೆ. Take care, bye.